ಹಾಂ, ವರ್ಷಾಗಿರಲ್ವಲ್ಲ ಈ ಜನ.
ಏನು ಬೆಲೆ ಕಟ್ಟಿದ್ದೀರಾ?
ಅದ್ ನಲ್ವತ್ತೈದು ಸಾವಿರ ಹೇಳ್ತಾ ಇದೀವಿ.
ನಲವತ್ತು ಪೈಸನಾ? ಹೋರಿನಾ?
ಹೋರಿ.
ಹ್ಞೂ ಹ್ಞೂ ಏನೊಂದು ಆರು ತಿಂಗಳು
ಹಾ, ಎಂಟು ತಿಂಗಳಾಗೈತೆ.
ಹಾಂ ಅಲ್ವಾ, ಸಾಕೋರು ತೊಗೊಂಡೋಗ್ಬೋದು.
ಹಾ,
ಹ್ಞೂ ಏನು ಜಾಗ ಚೇಂಜ್ ಮಾಡಿದ್ದಾರೆ?
ಅಲ್ಲಿ ದೇವ್ರು ಇದೈತಲ್ಲ, ಕಣ್ ಧರಿಸ್ತವ್ರಲ್ಲ.
ಹಾಂ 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 ಹೌದಲ್ಲ, ಅದ್ಯಾರೋ ಗೊತ್ತಲ್ಲ. ನಿಮ್ಮ ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಐವತ್ತೈದು ಸಾವಿರ.
ಹಾಂ, ಐವತ್ತೈದು ಸಾವಿರನಾ?
ಐವತ್ತೈದು ಸಾವಿರ.
ಹೋರಿಗಳ ಇವು ಯಾರವು? ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ ಸಿಂಗಲ್ಲ?
ಹಾಂ
ಹಾಂ, ಹೋರಿಕರನಾ?
ಹಾಂ,
ಹ್ಞೂ ಇದು ಇದ್ಯಾರವು?
ಹೆಣ್ಗರ್ಸು.
ಇವರವ?
ಹಾಂ,
ಇದು ಅದು
ಅದೇನು ಬೆಲೆ ಏನೋ ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ ಸರ್. ಏನು ಸಮಾಚಾರ? ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೂ? ಹಾಂ, ಆಯ್ತದೆ. ತಾಯಿ ಮಗಳ ಮಗನ? ತಾಯಿ ಮಗಳನ?
ವೀಕ್ಷಕರೇ, kg temple ದನಗಳ ಸಂತೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, gubbi taluk, ತುಮಕೂರು ಜಿಲ್ಲೆ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ kg temple.
ಜನ ತುಂಬಿಟ್ಟವ್ರೆ ರೋಡಲ್ಲೇ ಇಟ್ಕೊಂಡು ನಿಂತೀನಿ. ಫೋನ್ ಮಾತಾಡ್ತಾರೆ.
ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಸಮಯ ಐವತ್ತೈದು ಹೇಳ್ತೀನಿ ಸ್ವಾಮಿ.
ಐವತ್ತೈದಾ?
ಹಾಂ ಹಾಂ, ವರಿ ಕರುಗಳು.
ಹೋರಿಕರುಗಳ? ಏನೋ ಒಂದು ಆರು ತಿಂಗಳ
ಹಾಂ, ಆರು ಏಳು ತಿಂಗಳು.
ಏಳು ಅಲ್ಲವಾ? ಹ್ಞೂ, ಚೆನ್ನಾಗಿದೆ. ಯಾರು ಸಾಕ್ಬೋದಲ್ವ? ಸಾಕೋರು ತೊಗೊಂಡೋಗ್ಬೋದು ಅಲ್ವಾ?
ಹಾಂ, ಸಾಕಾರ್ದವನು.
ಹ್ಞೂ ಹ್ಞೂ. ಮತ್ತೆ ಗೌಡ್ರೆ ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ?
ಯಾವುದು? ಅರವತ್ತೈದು ಸಾವಿರ ಹೇಳ್ತೀವಿ ಜೋಡಿಗೆ.
ಜೋಡಿಗ? ಏನ ಹೋರಿನಾ ಹಸುನಾ?
ಹಸು ಹಸು ಎರಡು ಹಸು.
ಎರಡು ಹಸುನಾ? ಅರವತ್ತೈದಾ?
ಹಾಂ.
ಏನು ಜಾತ್ರೆ ಚೇಂಜ್ ಮಾಡಿದ್ದಾರೆ? ಜಾ ಸಂತೆ?
ಅಲ್ಲಿ ಜಾ ಅಲ್ಲಿ ಇದೈತಲ್ಲ, ಹಬ್ಬ ಹಬ್ಬ ಐತಲ್ಲ.
ಹಾಂ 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 ಹಾಂ. ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತೈದು ಸಾವಿರ ಹೇಳ್ತೀವಿ, ಮೂವತ್ತೈದು ಸಾವಿರ ಹೇಳ್ತದೆ.
ಹಾಂ, ಮೂವತ್ತೈದು ಸಾವಿರನಾ? ಹಸುನಾ ಹೋರಿಗಳನ್ನ?
ವರ್ಗಗಳು.
ಹಾಂ. ಏನು ಸಂತೆ ಜೋರಾಗಿ ಸೇರಿದೆ?
ಹಾಂ, ಸಂತೆ ಸಂತೆ.
ಬರ್ತಾ ಇರ್ತೀರಾ ಈ ಸಂತೆಗೆ?
ಹಾಂ, ಬರ್ತಾ ಇರ್ತೀವಿ.
ಬೇರೆ ಇನ್ಯಾವ ಸಂತೆಗೆ ಹೋಗ್ತೀರಾ?
ಇದೇ ಸಂತೆ.
ಇದೇನಲ್ಲ
ಹಾಂ, ಇದೇ ಸಂತೆ.
ಶ್ರೀನಿವಾಸ್.
ಆರಾಮ?
ಸರ್ ನಮಸ್ತೆ.
ಚೆನ್ನಾಗಿದ್ದಾರೆ. ನಮಸ್ಕಾರ. ಯಾವಾಗ ಬಂದ್ರಿ?
ಏ ಬೆಳಗ್ಗೆ ಬಂದು.
ನಿಮ್ಮವ?
ಹಾಂ, ಇದು ನಮ್ಮ.
ಹೌದಾ?
ಹ್ಞೂ, ಇವಕ್ಕೆ ಒಂದು ನಲ್ವತ್ತು.
ಏನು ಬೆಲೆ ಕಟ್ಟಿದ್ದೀರಾ? ಒಂದು ಲಕ್ಷ ನಲ್ವತ್ತು ಸಾವಿರನಾ? ಅದು ಸಿಂಗಲ್ ನಲ್ವತ್ತೈದನ?
ಅದು ನಲ್ವತ್ತೈದು ಸಾವಿರ.
ಅದು ಹೋರಿನೇ ಅಲ್ವಾ?
ಹಾಂ
ಹ್ಞೂ. ವ್ಯಾಪಾರ ಆತಾ ಬಡವನಹಳ್ಳಿಯಲ್ಲಿ?
ಹಾಂ, ಒಂದು ಬಡವಳಿಗೆ ಹೋಗಿಲ್ಲ ನಾವು.
ಹೌದಾ? ಹ್ಞೂ ಹಾಂ, ಜೋಡಕ್ಕೆ ಹೋಗಿದ್ದೀರಾ?
ಹ್ಞೂ, ನಿನ್ನೆ ಜೋಡಗಟ್ಟೆಗೆ ಹೋಗಿದ್ದು.
ಇದು ಮಾಗಡಿಲಿ ಆಯ್ತಾ ವ್ಯಾಪಾರ?
ಮಾಗಡಿ ಬಂದಿರಲ್ಲ, ಎಲ್ಲ ಕೊಟ್ಬಿಟ್ಟು ಅವು ಎಲ್ಲ ಅಲ್ಲೇ ಐದು ಜೊತೆ ಕೊಟ್ಟು ಮೂರು ಜೊತೆ ಎಲ್ಲ ತಗೊಂಬಂದು.
ಸರಿ ಸರಿ ಸರಿ. ಚೆನ್ನಾಗಿತ್ತು ಬಿಡಿ ಅದು. ಹೌದಾ? ಚೆನ್ನಾಗಿದ್ವು ಅವೆಲ್ಲ.
ಹ್ಞೂ
ಹ್ಞೂ, ವಿಡಿಯೋ ಎಲ್ಲ ಹಾಕಿದ್ವಲ್ಲ ನಾವು.
ಹಾಂ
ಹ್ಞೂ. ಈಗ ಚೌಳೂರಿಗೆ ಬರ್ತೀರಾ ಹಿಂಗೆ?
ಹಾಂ, ಬರ್ತೀವಿ ಚೋಳೂರಿಗೆ.
ಬರ್ರಿ, ಬನ್ನಿ ಬನ್ನಿ. ಯಾವಾಗ ಚೌಳೂರು? ಯಾವಾಗ?
ಮೂವತ್ತನೇ ತಾರೀಕು ಬಸವ ಜಯಂತಿ.
ಮೂವತ್ತು ಬಸವ ಜಯಂತಿನ ಅಲ್ವಾ? ಇದು ಇದು ನಿಮ್ಮಲ್ವಾ?
ಹಾಂ, ಇದು ನಮ್ಮದು.
ಏನು ಬೆಲೆ ಕಟ್ಟಿದ್ದೀರಾ?
ಅದಕ್ಕೆ ಒಂದು ಹೊತ್ತು ಹೇಳ್ತಾ ಇದ್ವಿ.
ಒಂದು ಹತ್ತು. ಜಾಗ ಚೇಂಜ್ ಮಾಡಿದ್ದಾರೆ ಅಲ್ವಾ?
ಹಾಂ, ಇವತ್ತು ಗಿರಾಕಿ ಪರವಾಗಿಲ್ಲ, ಸ್ವಲ್ಪ ಜಾಗ ಚೇಂಜ್ ಆಗಿದೆ.
ಅಲ್ವಾ? ಸ್ವಲ್ಪ ಏನಲ್ವಾ, ಒಂಥರ ಲುಕ್ ಅಲ್ವಾ?
ಹಾಂ ಹಾಂ
ಬನ್ನಿ. ಹಾಂ, ಚೌ ಚೌಳೂರಲ್ಲಿ ಭೇಟಿ ಆಗೋಣ.
ಹಾಂ, ಸರಿ.
ಹಾಂ.
ಹಾಂ ಸರ್, ಆಯ್ತು.
ಹ್ಞೂ. ಗೌಡ್ರ, ಏನು ಬೆಲೆ ಕಟ್ಟಿದ್ದಾರೆ ಊರಿಗೆ?
ನಮಗೆ ಮೂವತ್ತು ಸಾವಿರ ಆಗೈತೆ.
ಆಯ್ತಾ?
ತಗೊಬಂದಿರೋದು.
ತಗೊಂಬಂದಿರ? ಹಾಂ ಹಾಂ.
ಹಾಂ,
ಅಲ್ಲ, ನಿಮ್ಮ ಬೆಲೆ ಈಗ
ಇವಾಗ ನಾವು ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ದೀವಿ.
ಮೂವತ್ತೆಂಟು. ಹಾಂ, ನಿಮ್ಮ ಬೆಲೆ ಮೂವತ್ತೆಂಟೀಗ. ಹಾಂ ಹಾಂ. ಇಲ್ಲೇ ತೊಗೊಂಡ್ರಾ?
ಇಲ್ಲ, ಹಳ್ಳಿ ಮೇಲೆ ಹಾಕಿ
ಹಳ್ಳಿ ಮೇಲೆ ಹಾಕಿದಾರ. ಹಾಂ, ಈಗ ಮೂವತ್ತೆಂಟು.
ವ್ಯಾಪಾರ ಮೂವತ್ತೆಂಟು ಸಾವಿರ ಹೇಳಿ.
ಮೂವತ್ತೆಂಟು. ಆಯ್ತು ಆಯ್ತು. ಅಲ್ಲ, ಹಲ್ಲು ಹಲ್ಲು ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ ಸರ್.
ಓ, ಏನು ಎರಡು ವರ್ಷದ ಕೆಳಗಡೆ ಅಲ್ವಾ? ಗೌಡ್ರ, ನಿಮ್ಮವ ನಿಮ್ಮವ ಅದಾ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಎಪ್ಪತ್ತೈದು.
ಏನ್ ಮಾಡೋಣ, ಹೋಗ್ತೀನಿ ಈಗ. ಯಜಮಾನ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಯಾವತ್ತ ಯಜಮಾನ್ರಿ ಇಲ್ಲಪ್ಪ, ಎತ್ತಾದ್ರ ಎತ್ತ ಹೋಗ್ಯಾರೆ.
ಹೌದಾ?
ಏ ಒಂದು ಹತ್ತು ಅಂತಿದ್ರು.
ಒಂದು ಹತ್ತು ಹೋರಿಗಳಲ್ವಾ?
ಹೋರಿಗಳು. ನುಂಗು ನುಂಗು ನುಂಗು.
ಇನ್ನು ಅಲ್ಲಿ ಬಂದಿಲ್ಲ ಅಂತ ಕಾಣುತ್ತೆ.
ಇನ್ನ ಬಂದಿಲ್ಲ ಬಂದಿಲ್ಲ, ಅಲ್ಲಿ ಬಂದಿಲ್ಲ.
ಹ್ಮ್ ಚೆನ್ನಾಗಿದ್ದಾವೆ, ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗೆ ಅಲ್ವಾ?
ಹಾ ಹೌದು. ಆ ಹೊಸಿ ಮಾಡಕ್ ನಮ್ಮ ಅಪ್ಪನ ಹಿಡಿ.
ಯಾರ್ದು?
ಅಲ್ಲಿ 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 ಅವ್ರು ನೋಡು.
ಅಲ್ಲ, ಆ ಕಡೆ ಆ ಕಡೆ ಆ ಕಡೆ ಈ ಕಡೆ ಬರ್ಬೇಕವರು.
ಪಾಪ.